Kishkindha Kaandam ಶುರು ಆಗ್ತಾನೆ ಸ್ಟೋರಿ ಜೊತೆ ಸಿನಿಮಾಟಿಕ್ ಲುಕ್ ನಮ್ಮ ಅಟೆನ್ಷನ್ ಗ್ರ್ಯಾಬ್ ಮಾಡುತ್ತೆ. ಮಿಸ್ಟೀರಿಯಸ್ ವೇಯಲ್ಲಿ ಕರ್ಕೊಂಡೋಗುತ್ತೆ. ತಲೆಗೆ ಹುಳ ಬಿಟ್ಟು ಆಲೋಚನೆ ಮಾಡಿಸೋದಕ್ಕೆ ಶುರು ಮಾಡುತ್ತೆ. ಇನ್ನು ಕ್ಯಾರೆಕ್ಟರ್ ಡಿಸೈನ್ ಅಂತೂ ಸಖತ್ತಾಗಿದೆ. ಸಿನಿಮಾದಲ್ಲಿ ಫೈಟ್ಸ್ ಇಲ್ಲ, ಸಾಂಗ್ಸ್ ಇಲ್ಲ, ಲವ್ ಸ್ಟೋರಿ ಇಲ್ಲ, ಆದ್ರೂ ಥ್ರಿಲ್ಲಿಂಗ್ ಆಗಿದೆ. ನೋಡ್ತಾ ಇದ್ರೆ ಮಿಸ್ಟೀರಿಯಸ್ ನಾವಲ್ ಓದಿರೋ ಫೀಲ್ ಬರುತ್ತೆ. ಸಿಂಪಲ್ ಆಗಿ ಅಷ್ಟು ಈಸಿಯಾಗೂ ಅರ್ಥ ಆಗದೆ ಇರುವ ಪ್ಲಾಟ್. ಗೌರ್ಮೆಂಟ್ ಕಡೆಯಿಂದ ಒಂದು ಲೈಸೆನ್ಸ್ಡ್ ಗನ್ ತಗೊಂಡಿರ್ತಾರೆ. ಎಲೆಕ್ಷನ್ ಟೈಮಲ್ಲಿ ಅದು ರಿಟರ್ನ್ ಮಾಡಬೇಕು. ಆದ್ರೆ ಇವ್ರ ಕಡೆ ಗನ್ ಇರಲ್ಲ, ಕಳೆದೋಗಿರುತ್ತೆ. ಅದರಲ್ಲೂ ಅಪ್ಪು ಮಗ ಅಜಯ್, ಅಜಯ್ನ ಮಗ ಕಳೆದೋಗಿರ್ತಾನೆ. ಕೆಲವು ದಿನ ಆದ್ಮೇಲೆ ಹೆಂಡತಿ ಸತ್ತೋಗ್ತಾಳೆ. ಅದು ಆದ ಕೆಲವು ದಿನಗಳಿಗೆ ಇನ್ನೊಂದು ಮದುವೆ ಮಾಡ್ಕೊಂತಾನೆ. ಅವಳು ಅಪರ್ಣ. ಆ ಸ್ಟೋರಿನ ಥ್ರಿಲ್ಲಿಂಗ್ ಆಗಿ ಒಂದ್ ಸೈಡ್ ಅಲ್ಲಿ ಇವರೇ ಕರ್ಕೊಂಡು ಹೋಗ್ತಾರೆ. ಅಂಡ್ ಇದು ಇದರ ಪ್ಲಾಟ್. ಇದರಲ್ಲಿ ಅಪ್ಪು ಕ್ಯಾರೆಕ್ಟರ್ ಮೆಮೊರಿ ಲಾಸ್ ಇರುತ್ತೆ ಅಂಡ್ ಅವರ body language, memory loss acting ಸಖತ್ತಾಗಿದೆ. ಶುರುವಾದ್ರೆ ಮುಗಿಯೋವರೆಗೂ ಹೊರಗಡೆ ಬರಲ್ಲ. ಒಂದೊಂದು ಸಲ ಸುಳ್ಳು ಸುಳ್ಳಾಗಿರ್ಸೋದೇ ತಪ್ಪಲ್ಲ ಅನ್ಸುತ್ತೆ. Location, cinematic look, character mannerism, story ಸಖತ್ ಇಷ್ಟ ಆಯ್ತು. ಮ್ಯೂಸಿಕ್ ಕಾರನು ಚೆನ್ನಾಗಿದೆ. ಸಿನಿಮಾ ನೋಡಿದ್ರೆ ನಿಮ್ಗೆ ಹೆಂಗ್ ಅನ್ಸಿದೆ ಅನ್ನೋದು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ.